ಹಲೋ, ನಮಸ್ತೆ. Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಒಂದು ಟೂ ತ್ರೀ ಡೇಸ್ ವ್ಲಾಗ್ ಹಾಕಿರಲಿಲ್ಲ. ಸೊ ಇವತ್ತು ನಾನು ವ್ಲಾಗ್ನ ಹಾಕ್ತಾ ಇದ್ದೀನಿ. ಸೊ ಬರ್ರಿ, ಇವತ್ತು ಮಾರ್ನಿಂಗ್ ಮಾರ್ನಿಂಗಿಂದನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಸೊ ಬೆಳಗ್ಗೆ ತಿಂಡಿಗೆ ಬಂದುಬಿಟ್ಟು ಏನು ಮಾಡಿದ್ದೆ? ಹಾಂ, ಇದು ಮ್ಯಾಗಿ ಮಾಡಿದ್ದೆ. ಸೊ ರಾಜು ಮ್ಯಾಗಿ ಇಷ್ಟ ಅಂತ ಹೇಳ್ತಾನ ಅಂತ ಹೇಳಿ ಮ್ಯಾಗಿ ಮಾಡಿದ್ದೆ. ನಾ ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಈಗ ಬರ್ರಿ, ನಮ್ಮ ತರಕಾರಿ ಅಣ್ಣ ತರಕಾರಿ ತಗೊಬಂದಾನ. ಸೊ ಅವ್ನು ಬರೋದ ವಾರದಾಗ ಒಂದು ವಾರ ಒಂದು ವಾರ ಬಂದ ಅಂದ್ರೆ ಒಂದು ವಾರ ಮತ್ತೆ ಊರಿಗೆ ಹೋಗ್ಬಿಡ್ತಾನ. ಅದಕ್ಕೆ ಇವತ್ತು ಸ್ವಲ್ಪ ತರಕಾರಿ ಎತ್ಕೊಬರೋಣ ಅಂತ ಮಾಡೀನಿ. ತರಕಾರಿನೂ ಎಲ್ಲ ಖಾಲಿ ಆಗ್ಬಿಟ್ಟೈತಿ. ಹಾಗಾಗಿ ಸ್ವಲ್ಪ ತರಕಾರಿ ತಗೊಬರೋಣ, ಮತ್ತು ಮುಂದೆ ಏನಾಕತಿ ಏನಿಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ, ಬರ್ರಿ. ಸೊ ನೋಡ್ರಿ, ತಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಯಂಡನಿ. ಜೊತೆಗೆ ನೋಡ್ರಿ, ಒಂದು ಊರಿಗೊಂದು ಹೋಗಿ ಬಂದಿದ್ದಕ್ಕೂ ಅದಕ್ಕೂ ನಮ್ಮ ಕಡೆ ಭಯಂಕರ ಹೀಟ್. ಉತ್ತರ ಕರ್ನಾಟಕ ಅಂದ್ರೆ ನಿಮಗೆ ಗೊತ್ತೇ ಇರ್ತೈತಿ, ಭಯಂಕರ ಹೀಟ್. ಸೊ ಒಂದು ನೋಡ್ರಿ, ಎಷ್ಟು ದೊಡ್ಡ ಗುಳ್ಳಿ ಆಗ್ಬಿಟ್ಟೈತಿ. ಹೀಟ್ ಅಂದ್ರೆ ಹೀಟ್. ಬೇಸಿಗೆ ಒಂದು ಸ್ಟಾರ್ಟ್ ಆಗೈತಿ. ಆದಷ್ಟು ನಾವು ನೀರು ಎಷ್ಟು ಕುಡಿತೀವಿ ಅದು ನಮ್ಮ ಬಾಡಿಗೆ ಒಳ್ಳೇದು. ಎಷ್ಟು ಕುಡಿದ್ರೂ ಕಡ್ಮಿನ. ಜೊತೆಗೆ ನೀರಿನ ಜೊತೆಗೆ ಒಂದು ಸ್ವಲ್ಪ ಏನಂತ ಹೇಳಿದ್ರೆ ಲಿಕ್ವಿಡ್ ಥರ ಇರೋ ಹಣ್ಣಾಗಲಿ ಅಥವಾ ಇನ್ನೊಂದು ಏನಂತ ಹೇಳಿದರೆ ನೀರಿನ ಜೊತೆಗೆ ಲೆಮನ್, ನಿಂಬೆ ಹಣ್ಣಿಂದ ಜ್ಯೂಸ್ ಕುಡಿಯೋದ್ರಿಂದ ಅಂತೂ ಬಾಡಿಗೆ ಭಾಳ ತಂಪು ಇರ್ತೈತಿ. ಮತ್ತು ಆದಷ್ಟು ತಂಪಾಗಿ ಇರಕ್ಕನ ಟ್ರೈ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಈ ಬೇಸಿಗೆಗೆ ತಡ್ಕೊಳಕ್ಕೂ ಆಗಲ್ಲ, ಏನೇನೇನು ಆಗಿ ಹೋಗ್ಬಿಡ್ತೈತಿ ಬಾಡಿ ಒಳಗೆ ವೇರಿಯೇಷನ್. ಹಾಗಾಗಿ ಆದಷ್ಟು ಹಣ್ಣು ತಿನ್ನೋದು ಮತ್ತು ನೀರು ಜಾಸ್ತಿ ಕುಡಿಯೋದು, ಅದೇ ಲಿಕ್ವಿಡ್ ಇರೋ ಐಟಮ್ಸ್ನೇ ಜಾಸ್ತಿ ತಿನ್ನಬೇಕು. ಒಣ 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 ತಿಂದ್ಬಿಟ್ರೆ ಬಾಡಿ ಎಲ್ಲ ಒಣ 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 ಆದಂಗೆ ಆಗ್ಬಿಡ್ತೈತಿ. ಹಾಗಾಗಿ ಆದಷ್ಟು ನೀರು ಜಾಸ್ತಿ ಕುಡಿಯೋಣ. ನಾನು ಸ್ವಲ್ಪ ಕಡ್ಮಿನೇ ಕುಡಿತೀನಿ. ಹಾಗಾಗಿ ನಾನು ನಾನೇ ಫಸ್ಟ್ ಹೇಳ್ಕೋಬೇಕಾಗೈತಿ, ನಾನು ಜಾಸ್ತಿ ನೀರು ಕುಡ್ಕೊ ಕುಡಿಬೇಕು ಅಂತ ಹೇಳಿ. ಜೊತೆಗೆ ನಾನು ಕುಡಿತೀನಿ, ನೀವು ಕುಡೀರಿ ಅಂತ ಹೇಳ್ತೀನಿ. ಸೊ ಬರ್ರಿ, ಮುಂದೆ ಹ್ಯಾಂಗೆ ಏನು ಅಂತ ಹೇಳಿ ನೋಡೋಣ. ಸೊ ಪೂಜೆ ಎಲ್ಲ ಆಗ್ಬಿಟ್ಟೈತಿ. ಸೊ ನೆಕ್ಸ್ಟ್ ಏನು ಎಂತ ಅಂತ ಹೇಳಿ ಎಲ್ಲ ನೋಡೋಣ ಬರ್ರಿ.
ಈ ಗಿಡ ನೋಡಿ, ನಮ್ಮ ಮನೆ ಎದುರುಗಡೆನೇ ಇದೆ. ಸುಮಾರು ದಿನ ಆಗಿತ್ತು ನಾನು ಊರಿಗೆ ಹೋಗೋ ಮೊದಲು ಫುಲ್ ಒಣಗಿಬಿಟ್ಟಿತ್ತು. ನಾವು ಊರಿಂದ ಬರ್ ಬರತ್ಲೇನ ಆಲ್ರೆಡಿ ಫುಲ್ ಚಿಗುತ್ಬಿಟ್ಟಿತ್ತು. ಅದ್ರ ಒಳಗಡೆ ಒಂಥರ ವೈಟ್ ಕಲರಿಂದ ಹೂ ಬಿಡ್ತೈತಿ. ಅದೊಂಥರ ನೋಡೋಕೆ ಭಾಳ ಚಂದ ಅಂತ ಅನಿಸ್ತೈತಿ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಮನೆ ಬಾಗಲದಲ್ಲಿ. ಸೊ ಹಂಗಾಗಿ ಅದನ್ನೊಂದು ಸ್ವಲ್ಪ ವಿಡಿಯೋ ತೊಗೊಂಡೆ ನೋಡಿ. ಅದಾದಮೇಲೆ ಜೀನಿ ಸುಮಾರು ಜನ ಕೇಳ್ತಾಯಿದ್ರು ಗಂಜಿ ಕುಡಿಯೋದು ಗಂಜಿ ಕುಡಿಯೋದು ಅಂತ ಅಂದಾಗ, ಸೊ ಯಾವ ಗಂಜಿ ಏನು ಅಂತ ಹೇಳಿದರೆ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಅಂತ ಹೇಳಿ.
ಸೊ ಅದನ್ನು ಹೆಂಗೆ ಮಾಡೋದು ಏನು, ಸುಮಾರು ಜನಕ್ಕೆ ಹಾಗೆ ಗಂಜಿ ಅಷ್ಟೇ ತೋರಿಸ್ತಿದ್ನಲ್ಲ, ಹಾಗಾಗಿ ಅದೊಂದು ಅದನ್ನೇನಿಲ್ಲ, ಒಂದು ಎರಡು ಟೇಬಲ್ ಸ್ಪೂನ್ ಗಂಜಿ ತೊಗೊಂಡು, ಏನೋ ಗಂಜಿಗೆ ಪೌಡ್ರ್ ಇರುತ್ತಲ್ಲ, ಆ ಪೌಡ್ರ್ ತೊಗೊಂಡು ಸರಿಯಾಗಿ ಒಂದು ಸ್ವಲ್ಪ ನೀರು ಹಾಕಿ ಕಲಸಿ, ಒಂದು ಸ್ವಲ್ಪ ಬೆಲ್ಲ ಉಪ್ಪು ನೀರು ಹಾಕಿ ಕುದ್ಸೋಕೆ ಒಂದು ಗ್ಲಾಸ್ ಎರಡು ಗ್ಲಾಸ್ ಆಗೋಷ್ಟಷ್ಟೇ. ಸೊ ಇದು ಗ್ಯಾಸ್ಟ್ರಿಕ್ಕಿಗೂ ಒಳ್ಳೆಯದು ಮತ್ತು ಡೈಜೆಷನ್ನಿಗೆ ಕೂಡ ತುಂಬ ಒಳ್ಳೆಯದು ಅನ್ನೋ ಕಾರಣಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಕುಡಿಯೋದು ಬದಲು ಸೊ ಈ ಥರ ಯಾವುದಾದ್ರೂ ಒಂದು ಹೆಲ್ದಿ ಆಗಿರೋ ಒಂದು ಡ್ರಿಂಕ್ ಥರನೂ ಅಂತ ಅನಿಸುತ್ತೆ, ಒಂದು ಸ್ವಲ್ಪ ಗಂಜಿ ಥರನೂ ಅಂತ ಅನಿಸುತ್ತೆ, ಹೊಟ್ಟೆನೂ ಒಂದು ಸ್ವಲ್ಪ ತುಂಬ್ದಂಗೆ ಆಗಿರುತ್ತೆ. ಒಂದು ಸ್ವಲ್ಪ ಎದ್ದ ಎದ್ದ ತಕ್ಷಣ ತಿಂಡಿ ಮಾಡೋವರೆಗೂನಾದರೂ ಒಂದು ಸ್ವಲ್ಪ ಹೊಟ್ಟೆ ಹಸುವು ಅಂತ ಅನಿಸೋದಿಲ್ಲ. ಹಾಗಾಗಿ ಇದನ್ನ ಬೆಳಗ್ಗೆ ನಾವು ಕುಡಿಯೋದು. ಸೊ ಸುಮಾರು ಜನ ಕೇಳ್ತಿದ್ರು, ಒಂದಿಬ್ಬರು ಮೂರು ಜನ ಕೇಳಿದರು ನನಗೆ ಅನ್ನೋ ಕಾರಣಕ್ಕೆ ಸೊ ಇದನ್ನು ಹೆಂಗೆ ಮಾಡೋದು ಏನು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮಾಮೂಲಿ ಹೆಂಗೆ ನಾವು ರಾಗಿ ಗಂಜಿ ಮಾಡ್ಕೊತೇವೆ ಅದೇ ಥರನೇ ಉಪ್ಪು ಹಾಕ್ತೇವೆ, ಬಟ್ ಇದಕ್ಕೊಂದು ಸ್ವಲ್ಪ ಟೇಸ್ಟ್ ಬೇರೆ ಕೊಡಲಿ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿರ್ತೀನಿ ಅಷ್ಟೇ. ಒಂದು ಎರಡು ಗ್ಲಾಸ್ ಆಗುವಷ್ಟು ಬೆಳಗ್ಗೆ ಫಸ್ಟ್ ನಾವು ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಅಂಥೇಳಿ ಇದರಲ್ಲಿ ಚಿಕ್ಕ ಮಕ್ಕಳಿಗೂ ಕೂಡ ಪೌಷ್ಟಿಕಾಂಶದ್ದು ಅಂದರೆ ಮೊಳಕೆ ಕಟ್ಟಿರೋ ಕಾಳಿಂದೆಲ್ಲ ಪೌಡ್ರ್ ಮಾಡಿಟ್ಟಿರ್ತಾರೆ ಚಿಕ್ಕ ಮಕ್ಕಳಿಗೆ ಅಂಥೇಳಿ. ಸೊ ಅದನ್ನು ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬೋದು. ನಾವು ನಾವು ಕೂಡ ಇದನ್ನೇ ಇದೇ ಯೂಸ್ ಮಾಡೋದು. ಸೊ ಇದು ದೊಡ್ಡವರೆಲ್ಲ ಯೂಸ್ ಮಾಡಿ ಕುಡಿಬೋದು. ಅದಾದಮೇಲೆ ರೇಷನ್ ಕೊಡ್ತಾರೆ ಅಂತ ಹೇಳಿದರು. ಸೊ ಹಂಗಾಗಿ ರೇಷನ್ ತರೋಣ ಅಂತ ಹೇಳಿ ಬೆಳಗ್ಗೆ ಎಂಟು ಗಂಟೆಗೇ ಹೋಗಿದ್ದು. ದೇವಾ, ಎಷ್ಟು ಜನ ಇದ್ದರು ಅಂತ ಹೇಳಿದರೆ ನಿಜವಾಗ್ಲೂ ನಂಗೆ ಸಾಕಾಗಿ ಹೋಗ್ಬಿಡ್ತು. ಬಿಸಿಲೂ ಹಾಗೆ ಇದೆ ಈಗ ಬೆಂಗಳೂರಲ್ಲಿ. ಈ ಬೆಂಗಳೂರಲ್ಲೇ ಹಿಂಗಿದೆ, ನಮ್ಮ ಉತ್ತರ ಕರ್ನಾಟಕ ಸೈಡು ನಿಜವಾಗ್ಲೂ ಕೇಳಬೇಡ್ರಿ ಅನ್ನೋ ಲೆವೆಲ್ಗೆ ಇರುತ್ತೋ ಏನೋ ಗೊತ್ತಿಲ್ಲ, ಅಷ್ಟು ಬಿಸಿಲಿದೆ ಈಗ ಬೆಂಗಳೂರಲ್ಲಿ. ಸೊ ಹಂಗಾಗಿ ಬೆಳಗ್ಗೆನೇ ಹೊರಟ್ವಿ ನೋಡ್ರಿ. ಈಗ ಹೋಗ್ತಾ ಇದ್ವಿ ರೇಷನ್ ತಗೊಬರೋಣ ಅಂತ ಹೇಳಿ. ಅಂದವೇ ಒಂಥರ ಬೆಳಗ್ಗೆ ಬೆಳಗ್ಗೆನೇ ಬಿಸಿಲು, ಎಂಟು ಗಂಟೆ ಬಿಸಿಲು ಹೆಂಗಿತ್ತು ಅಂದರೆ ಹತ್ತುವರೆ ಹನ್ನೊಂದು ಗಂಟೆ ಬಿಸಿಲು ಥರನೇ ಇತ್ತು. ಸೊ ಹೋದ್ವಿ ನೋಡ್ರಿ. ರೇಷನಿನ ಲೈನ್ ನೋಡಿ ರಾಜು ಅಯ್ಯೋ ಬೇಡ ಬಾ ಹೋಗೋಣ ಅಂತಂದರು. ಈಗ ಹೋದರೆ ಮತ್ತೆ ಬರೋಕ್ಕಾಗಲ್ಲ ಬಿಡು, ಹೋಗಲಿ ರಜೆನೂ ಐತಿ, ಆರಾಮಾಗಿ ಹೋಗಿ ತೊಗೊಂಡು ಹೋದ್ರಾಯ್ತು ಅಂತ ನಿಂತೆ. ಹನ್ನೊಂದು ಗಂಟೆ ಎಂಟು ಎಂಟು ಗಂಟೆಗೆ ಹೋಗಿ ನಿಂತವಳು ನಾನು ಹನ್ನೊಂದು ಗಂಟೆವರೆಗೂ ನಿಂತೆ. ಈ ಸಲ ಅಕ್ಕಿ ಜಾಸ್ತಿನೇ ಕೊಡ್ತಾಯಿದ್ರು ಎಲ್ಲರಿಗೂ, ಒಬ್ಬೊಬ್ರಿಗೆ ಹದಿನೈದು ಹದಿನೈದು ಕೆ ಜಿ ಅಂತ ಎಲ್ಲರೂ ದೊಡ್ಡ ದೊಡ್ಡ ಚೀಲನೇ ತೊಗೊಂಡು ಹೋಗ್ತಾಯಿದ್ರು. ನಾನು ಕೂಡ ಚಿಕ್ಕ ಚೀಲ ತೊಗೊಂಡು ಹೋಗಿದ್ದೆ, ಆಗುತ್ತೋ ಇಲ್ಲ ಅಂದ್ಕೊಂಡು ನಮ್ಮಿಬ್ರಿಗಷ್ಟೇ ಅಲ್ಲ. ಸೊ ತೊಗೊಂಡು ಬಂದೆ. ಬಂದಮೇಲೆ ರಾಗಿ ದೋಸೆ ಮಾಡಿದ್ದೆ ತಿಂಡಿಗೆ ಅಂಥೇಳಿ. ಸೊ ಜೊತೆಗೆ ಏನು ಬಾಳೆಕಾಯಿ ಪಲ್ಯ ಚಟ್ನಿ ಮಾಡಿದ್ದೆ. ಸೊ ಬೆಳಗ್ಗೆ ತಿಂಡಿಗೆ. ಸೊ ತಿಂಡಿ ಗಿಂಡಿ ಎಲ್ಲ ರೆಡಿ ಮಾಡಿದೆ ನೋಡಿರಿ. ಈ ರಾಗಿ ದೋಸೆ ಅಂದರೆ ಅದಕ್ಕೊಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಇಲ್ಲ ಈ ಥರ ಬಾಳೆಕಾಯಿ ಪಲ್ಯ ಇಲ್ಲ ಅಂದರೆ ರುಚಿನ ಅಂತ ಅನ್ಸಂಗಿಲ್ಲ. ನನ್ಗಾರ ದೋಸೆಗಳಿಗೆ ಅಂತೂ ಆಲೂಗಡ್ಡೆ ಪಲ್ಯ ಬೇಕೇ ಬೇಕು. ಬಟ್ ಒಬ್ಬಾಕಿಗೆ ಏನು ಮಾಡ್ಕೊಳೋದು, ಇದು ಗ್ಯಾಸ್ ಹಾಕತಿ ಅನ್ನೋ ಕಾರಣಕ್ಕೆ ಅವಾಯ್ಡ್ ಮಾಡ್ತೀವಿ ನಾವು. ಆಲೂಗಡ್ಡೆ ತಿನ್ನೋದು ಸ್ವಲ್ಪ ಕಡಿಮೆ, ಹಾಗಾಗಿ ಬಾಳೆಕಾಯಿ ಪಲ್ಯನೇ ಮಾಡಿದ್ದೆ. ಜೊತೆಗೆ ಒಂದು ಕಪ್ ಟೀ ಮಾಡಿಕೊಂಡು ಇಬ್ಬರು ಕೂಡ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡ್ವಿ. ಸೊ ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡೆ ನೋಡಿರಿ. ಒಂದು ಟೂ ಡೇಸ್ದು ಇದ್ರೊಳಗಡೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇತ್ತೀಚೆಗೆ ಏಕೋ ಬಿಸಿಲಿಗೋ ಏನೋ ಗೊತ್ತಿಲ್ಲ, ಸ್ವಲ್ಪ ಹೆಲ್ತಲ್ಲಿ ವೇರಿಯೇಷನ್ ಆಗ್ತಾನೇ ಇದೆ.
ನನಗೆ ಬಿಸಿಲು ತಡ್ಕೊಳ್ಳೋಕ್ಕೆ ಆಗಂಗಿಲ್ಲ ಒಂಥರ. ನಾನು ನೀರನ್ನೂ ಜಾಸ್ತಿ ಕುಡಿಯೋದಿಲ್ಲ ಅಂತ ಹೇಳ್ತಾನೆ ರಾಜು ಯಾವಾಗಲೂ, ಬಟ್ ನೀರು ಕುಡಿತೀನಿ, ಅದು ನಮ್ಗೆ ನಂಗೆ ತಡ್ಕೊಳ್ಳೋಕ್ಕೆ ಆಗಂಗಿಲ್ಲ. ಹಾಗಾಗಿ ಒಂದು ಟೂ ಡೇಸ್ದು ನಾನು ಇದ್ರ ಜೊತೆಗೆ ಮಿಕ್ಸ್ ಮಾಡಿ ವಿಡಿಯೋನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಸ್ನಾನ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡೆ ನೋಡಿರಿ. ಸೊ ಮುಗಿಸ್ಕೊಂಡಾದಮೇಲೆ ಅದೇ ಹೇಳಿದ್ನಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ತಾ ಇದೆ ಅಂತ ಹೇಳಿ. ಸೊ ಹಾಗಾಗಿ ಆ್ಯಕ್ಚುಲಿ ಈಗ ವಾಯ್ಸ್ ಕೊಡಬೇಕಾದ್ರೂ ಅಷ್ಟೇ ಒಂದು ಸ್ವಲ್ಪ ಏನಂದರೆ ಮನುಷ್ಯನಿಗೆ ಆರಕ್ಕೂ ತಡೆಯಲ್ಲ ಬಾರಕ್ಕೂ ತಡೆಯಲ್ಲ ಅನ್ನೋ ಥರನೇ ಇದ್ದಾನೆ ಮನುಷ್ಯ. ಅದರಲ್ಲೂ ನಾನು ಕೂಡ ಹಾಗೇನೆ. ಸೊ ಹಂಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಏನು ಮಾಡಿದೆ ಅಂದರೆ ಟೊಮೆಟೊ ಗೊಜ್ಜು ಮಾಡಿದ್ರಾಯ್ತು ಅಂಥೇಳಿ ಟೊಮೆಟೊ ಗೊಜ್ಜು ಮಾಡ್ಕೊತಾ ಇದ್ದೆ ನೋಡಿರಿ. ಏನಾದರೂ ಅಂದರೆ ಬೆಳಗ್ಗೆ ದೋಸೆ ತಿಂದಿದ್ವಲ್ಲ, ಮಧ್ಯಾಹ್ನಕ್ಕೊಂದು ಸ್ವಲ್ಪ ಆದರೆ ಸಾಕು ಅಂಥೇಳಿ ಟೊಮೆಟೊ ಗೊಜ್ಜು ಮಾಡಿದೆ. ಅದೇ ಸ್ವಲ್ಪ ಹೆಲ್ತ್ ಹೆಂಗೆ ಕೈ ಕೊಡ್ತೈತಿ ಅಂತಲೇ ಹೇಳೋಕ್ಕಾಗಲ್ಲ. ಚಳಿ ಇದ್ದರೆ ಚಳಿಗೂ ತಡ್ಕೊಳ್ಳಲ್ಲ, ಬೇಸಿಗೆ ಬಂದರೆ ಬೇಸಿಗೆಗೂ ತಡ್ಕೊಳಲ್ಲ. ಆ್ಯಕ್ಚುಲಿ ಈಗ ಸ್ಟಾರ್ಟ್ ಆಗೈತಿ ಬೇಸಿಗೆ, ಈಗಲೇ ಇಷ್ಟು ಬಿಸಿಲು ಅನಿಸ್ತೈತಿ. ಎಂಥ ಬಿಸಿಲು ಅಂತ ಹೇಳಿದರೆ ನಿಲ್ಲಕ್ಕಾಗಲ್ಲ. ಎಂಟು ಗಂಟೆ ಬಿಸಿಲಿಗೆ ಹೋದರೆ ಹೇಳಿದ್ನಲ್ಲ ಸ್ಟಾರ್ಟಿಂಗೆ ನಿಮಗೆ, ಹನ್ನೊಂದು ಹನ್ನೆರಡು ಗಂಟೆ ಬಿಸಿಲು ಥರ ಇರುತ್ತೆ, ಅಷ್ಟು ಬಿಸಿಲು ಅನಿಸ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಪ್ರತಿಯೊಬ್ಬರಿಗೂ ಈಗ ವೇರಿಯೇಷನ್ ಆಗ್ತಾನೆ ಇರುತ್ತೆ ಅಂದ್ಕೊತೀನಿ ಮೋಸ್ಟ್ಲಿ ನಾನು. ಸೊ ಹಂಗಾಗಿ ನನಗೂ ಕೂಡ ಹಾಗೆ ಅನಿಸ್ತಾ ಇತ್ತು. ಅದಕ್ಕೆ ಏನು ಮಾಡಿದೆ ಅಂತ ಹೇಳಿದರೆ ಒಂದು ಒಂದು ಸಲ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಬಂದುಬಿಡೋಣ ಅಂಥೇಳಿ. ಸೊ ಹಾಸ್ಪಿಟ್ಲಿಗೆ ಹೋಗೋಣ ಅಂಥೇಳಿ ಟೊಮೆಟೊ ಗೊಜ್ಜು ಮಾಡ್ಕೊಂಡೆ ನೋಡಿರಿ. ಪಿ ಎಸ್ ಅಂಥೇಳಿ ಇಲ್ಲೇ ನಮ್ಮ ನಾವಿರೋ ಎಲೆಕ್ಟ್ರಾನಿಕ್ ಸಿಟಿ ಕೊನಪ್ಪನ ಅಗ್ರಹಾರದಲ್ಲಿ ಫೇಸ್ ಒನ್ನಲ್ಲಿ ಪಿ ಎಸ್ ಅಂಥೇಳಿ ಒಂದು ಕಾಲೇಜ್ ಇದೆ. ಸೊ ಮೆಡಿಕಲ್ ಕಾಲೇಜ್, ಅಲ್ಲೇ ಏನಂತ ಹೇಳಿದ್ರೆ ಹಾಸ್ಪಿಟ್ಲ್ ಕೂಡ ಮಾಡಿದ್ದಾರೆ, ಕನ್ಸಲ್ಟೇಷನ್ ಫ್ರೀ ಇರುತ್ತೆ. ಸೊ ಹಂಗಾಗಿ ಜಸ್ಟ್ ಕನ್ಸಲ್ಟ್ ಮಾಡಿ ಬರೋಣ ಅನ್ನೋ ಕಾರಣಕ್ಕೆ ಹೊರಟಿದ್ವಿ ನೋಡಿರಿ. ಚೆನ್ನಾಗಿದೆ ಹಾಸ್ಪಿಟ್ಲಾಗಲಿ ಕಾಲೇಜ್ ಆಗಲಿ, ಕನ್ಸಲ್ಟೇಷನ್ನು ಮತ್ತು ಅವರ ಡಾಕ್ಟ್ರುಗಳು ಫೆಸಿಲಿಟಿ ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಡಾಕ್ಟರ್ಸ್ ಎಲ್ಲ ಬಂದಿರ್ತಾರೆ. ಸೊ ಹಂಗಾಗಿ ಹೋಗಿ ಬರೋಣ ಅಂತ ಹೇಳಿ ಹೋಗಿದ್ದೆ ನೋಡಿರಿ, ಒಂದು ಸಲ ಹೋಗಿ ಬರೋಣ ಅಂಥೇಳಿ. ಒಂಥರ ಸುಸ್ತು ಬಿಸಿಲಿಗೇನೆ, ಮೇ ಬಿ ಬಿಸಿಲಿಗೇನೆ ಇರ್ಬೇಕು. ಈ ಟೈಮಲ್ಲಿ ನಾವು ಎಷ್ಟು ನೀರು ಕುಡಿದ್ರೂ ಕಡಿಮೆನೇ ಅನ್ಸುತ್ತೆ ಮೇ ಬಿ. ಹಾಗಾಗಿ ನನಗೊಂದು ಸ್ವಲ್ಪ ಜರ್ನಿ ಮಾಡಿಬಿಟ್ರೆ ಹಾಗೆ ಆಗ್ಬಿಡ್ತೈತಿ. ಈಗ ಊರಿಗೂ ಒಂದು ಎರಡು ಟೈಮ್ ಹೋಗಿ ಬಂದುಬಿಟ್ನಲ್ಲ, ಒಂದು ಅಲ್ಲೇ ಒಂದು ಟ್ವೆಂಟಿ ಡೇ ಟ್ವೆಂಟಿ ಡೇಸ್ಗೆ ಒಂದು ಮಂತ್ ಮಂತ್ಗೆಲ್ಲ. ಹಾಗಾಗಿ ಒಂದು ಸ್ವಲ್ಪ ಆ ಕಾರಣಕ್ಕೇ ನಾನು ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾನೇ ಇಲ್ಲ. ಸೊ ಬಟ್ ನಾನೀಗ ಡೈಲಿ ಹಾಕ್ತೀನಿ ಅಂತಲೂ ಹೇಳೋಕ್ಕಾಗ್ತಿಲ್ಲ ಈಗ ನನಗೆ. ನಂಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಹಾಕ್ತೀನಿ ಅಷ್ಟೇ. ಇನ್ನು ಡೈಲಿ ನನಗೆ ವ್ಲಾಗ್ ಕೊಡೋದು ಕಷ್ಟ ಆಗ್ತಾಯಿತ್ತು ಈಗ. ಸೊ ಹಂಗಾಗಿ ಅವಾಗೊಂದು ಅವಾಗೊಂದು ವಿಡಿಯೋ ಹಾಕ್ತೀನಿ. ಬಟ್ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹಿಂಗೆ ಇರಲಿ, ಹಾಕ್ತಾಯಿಲ್ಲ ಅಂಥೇಳಿ ನಿಮ್ಮ ಮೈಂಡ್ ಆಗಲಿ ಅಥವಾ ನಿಮ್ಮ <laughs> ಡೈವರ್ಟ್ ಆಗದೇ ಇರಲಿ. ನಾನು ಯಾವಾಗ ಹಾಕ್ತೀನಿ ಆವಾಗ ನನ್ನ ವಿಡಿಯೋ ಪ್ಲೀಸ್ ನೋಡಿ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಹಾಸ್ಪಿಟ್ಲ್ ಮಾತ್ರ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ, ಡಾಕ್ಟರ್ಸು ಅಷ್ಟೇ ತುಂಬ ಚೆನ್ನಾಗಿರ್ತಾರೆ.
ತುಂಬ ಏನು ಎಕ್ಸ್ಪೀರಿಯೆನ್ಸ್ ಇರೋ ಡಾಕ್ಟ್ರುಗಳೇ ಇಲ್ಲಿ. ಅಂದರೆ ಕಾಲೇಜು ಅಂತ ಹೇಳಿದರೆ ಅವರಿಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇರೋ ಡಾಕ್ಟ್ರುಗಳಿಂದನೇ ಇವರಿಗೆಲ್ಲ ಅವರು ನೋಡಿಬಿಟ್ಟು ಆಮೇಲೆ ಇವರಿಗೆ ಸಜೆಸ್ಟ್ ಮಾಡೋ ಥರ ಇಟ್ಟಿರ್ತಾರೆ. ಸೊ ಅದೇ ಹೋಗಿ ಬಂದ್ವಿ. ಹೋಗಿ ಬರತ್ಲೇನ ಮಧ್ಯಾಹ್ನ ಊಟನೂ ಮಾಡಿದ್ವಲ್ಲ, ಹಂಗಾಗಿ ತಂಡಲ್ ಮೂವಿ ಅಂಥೇಳಿ ಒಂದು ತೆಲುಗು ಮೂವಿ ತುಂಬ ಚೆನ್ನಾಗಿತ್ತು. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ, ಹಾಗಾಗಿ ರಾಜುಗೆ ಹೇಳ್ದೆ. ಸೊ ಅವರು ಕೂಡ ಮೂವಿ ಹಾಕಿದರು. ಮೂವಿ ನೋಡ್ಕೊತ ಕೂತ್ಕೊಂಡೆ ನೋಡ್ರಿ ಮೊಬೈಲಲ್ಲಿ. ಲ್ಯಾಪ್ಟಾಪಿಗೆ ಹಾಕಿ ಅಂದರೆ ಇನ್ನೂ ಟೈಮ್ ಆಕತಿ, ಸುಮ್ಮನೆ ಡೌನ್ಲೋಡ್ ಮಾಡಿ ಅಂಥೇಳಿ ಮೊಬೈಲಲ್ಲೇ ಹಾಕ್ಕೊಂಡು ಇಬ್ಬರು ನೋಡ್ತಾ ಇದ್ವಿ ನೋಡಿರಿ. ಅಂದರೆ ಹಾಸ್ಪಿಟ್ಲಿಗೆ ಹೋಗಿ ಬಂದು ಊಟ ಗೀಟ ಎಲ್ಲ ಮಾಡಿದ್ವಲ್ಲ, ಮೂವಿ ನೋಡಬೇಕಾದ್ರೆ ನಮಗೊಂದು ದೊಡ್ಡ ಕೆಟ್ಟ ಹಾಬಿ, ಏನಾದ್ರು ತಿನ್ಕೊಂತ ಮೂವಿ ನೋಡಬೇಕು ಅಂಥೇಳಿ. ಅದೇ ಕಾಮಿಡಿ ಮಾಡ್ತಾಯಿದ್ರಿ ಎಲ್ಲರೂ. ಮೂವಿ ನೋಡೋಕೆ ಹೋದರೆ ಏನು ಪಾಪ್ಕಾರ್ನ್ ಮನೆಯಲ್ಲೇ ರೆಡಿ ಮಾಡ್ಕೊ ಹೋಗ್ಬಿಡೋಣ, ಇಷ್ಟು ಪಾಪ್ಕಾರ್ನ್ಗೆಲ್ಲ ಅಲ್ಲಿ ನೂರು ನೂರು ನೂರೈವತ್ತೆಲ್ಲ ಹೇಳ್ತಾರೆ, ಹಂಗೆ ಹಂಗೆ ಫನ್ನಿ ಮಾಡ್ಕೊ ಅಂತ ವಿಡಿಯೋ ನೋ ಫಿಲ್ಮ್ ನೋಡ್ತಾ ಇದ್ವಿ. ಸೊ ಪಾಪ್ಕಾರ್ನ್ ಮಾಡ್ಲಾ ಅಂತಂದ್ರೆ ರಾಜು, ಅಂದರೆ ನನಗಿಂತ ಒಂಥರ ಚೆನ್ನಾಗಿ ನಾನು ಪಾಪ್ಕಾರ್ನ್ ಮಾಡೋಕೆ ಹೋಗ್ಬಿಟ್ರೆ ಅದರಲ್ಲಿ ಅವು ಪೂರ ಕಾಳು ಏಳೋದೇ ಇಲ್ಲ, ಹಾಗಾಗಿ ರಾಜುನೇ ನಾನೇ ಮಾಡ್ತೀನಿ ಅಂತ ಹೇಳಿ. ಸೊ ಅವರು ಕೂಡ ಮೂವಿ ನೋಡ್ಕೊತ ಚೆನ್ನಾಗಿತ್ತು ಮೂವಿ, ತಂಡಲ್ ಮೂವಿ ಅಂತ ಹೇಳಿ ತುಂಬ ಚೆನ್ನಾಗಿದೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಅಲ್ಲ ಒಂದು ಸಲ ನೀವು ಕೂಡ ನೋಡಿ, ತುಂಬ ಚೆನ್ನಾಗಿದೆ ಮೂವಿ ನೋಡಿರಿ. ಪಾಪ್ಕಾರ್ನ್ ರೆಡಿ ಆತ. ಸೊ ಪಾಪ್ಕಾರ್ನ್ ತಿನ್ಕೊಂತ ನಾವು ಮೂವಿ ನೋಡಿದ್ವಿ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಬಟ್ ನೋಡ್ತಾ ಇರಿ, ನನ್ನ ಮತ್ತೆ ಯಾವಾಗ ವ್ಲಾಗ್ ನಾನು ಅಪ್ಲೋಡ್ ಮಾಡ್ತೀನೋ ಏನೋ ಗೊತ್ತಿಲ್ಲ, ಬಟ್ ನಂಗೆ ಟೈಮ್ ಸಿಕ್ಕಾಗಂತೂ ಮಾಡೇ ಮಾಡ್ತೀನಿ. So thank you, thank you for watching.